Hi, welcome to my mini vlog. ಇವತ್ತು ಶಿವಮೊಗ್ಗದಲ್ಲಿ ಕೃಷಿ ಮೇಳ ನಡೀತಾ ಇದೆ. ಸೊ ಅದಕ್ಕಾಗಿ ನಾವು ಬಂದಿದ್ದೀವಿ. 3 ದಿನ ಇದೆ ಕೃಷಿ ಮೇಳ. ತುಂಬಾ ಚೆನ್ನಾಗಿದೆ. ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ನಡೀತಾ ಇರೋದು. ನಾವು ಕೂಡ ಈಗ ಅಲ್ಲಿಗೆ ಬರ್ತಿದ್ವಿ. ಆದರೆ ತುಂಬಾ ರಶ್ ಇತ್ತು. ಇದಿನ್ನೂ ಎಂಟ್ರೆನ್ಸ್, ನಾವು ಕೆಲವರು ನೋಡಿಕೊಂಡು ಬರ್ತಾ ಇದ್ದಾರೆ. ನಾವೀಗ ಹೋಗ್ತಾ ಇದ್ದೀವಿ. ಸಂಜೆ 5:30 6 ಗಂಟೆಗೆ ಹೊರಟಿರೋದು ನಾವು. ಇದು ನಮ್ಮನೆ ನಿಯರೇ ಆಗಿರೋದ್ರಿಂದ ನಮಗೇನು ದೂರ ಅನಿಸಿಲ್ಲ, ನಡ್ಕೊಂಡೇ ಬರ್ಬೋದು. ತುಂಬಾ ಸಖತ್ತು ಜನ ಇದ್ದರು. ಮತ್ತು ಇಲ್ಲಿ ಕೃಷಿ ಮೇಳದಲ್ಲಿ ಕೃಷಿ ಮೇಳಕ್ಕಿಂತ ಜಾಸ್ತಿ ಅಂಗಡಿಗಳು, ಹೊರಗಡೆ ಹಾಕಿರೋ ಅಂಗಡಿಗಳೇ ತುಂಬಾ ಇದೆ. ನೀವು ಸಹ ನೋಡ್ತಿದ್ದೀರಾ. ಒಳಗೆ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇದು ಅಂಗಡಿಗಳೆಲ್ಲ ಇರೋದು. ಇಲ್ಲೆಲ್ಲ ಕಡೆಯೂ ಗಿಡಗಳಾಗಲಿ ತುಂಬಾ ಚೆನ್ನಾಗಿಟ್ಟಿದ್ರು. ಎಲ್ಲ ಥರ ಐಟಮ್ಗಳನ್ನು ಇಟ್ಟಿದ್ದರು. ಮನೆ ಐಟಮ್ಮು ಎಲ್ಲದನ್ನು ಪಾಟ್ಗಳಿಂದ ಹಿಡಿದು ಗಿಡಗಳೆಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ಎಲ್ಲ. ಆದರೆ ತುಂಬಾ ರಶ್ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು. ಅವನು ಅಲ್ಲಿಂದನೇ ಮಾತಾಡ್ಕೊತ ಹಂಗೆ ವೀಡಿಯೋ ಮಾಡ್ತಾ ಇದ್ದಾನೆ. ನಾನು ಸಹ ಇಲ್ಲಿ ಹೆಣ್ಮಕ್ಳಿಗೆ ಅಂದರೆ ಗೊತ್ತಲ್ಲ, ಪಾತ್ರೆಗಳು ಅವು ಎಲ್ಲ ತುಂಬಾ ಇಷ್ಟ ಇಲ್ಲ. ಸೊ ಅದಕ್ಕಾಗಿ ನಾನು ನೋಡ್ತಾ ನಿಂತಿದ್ದೆ. ಬಟ್ ತುಂಬಾ ಜನ ಇದ್ದರು ಅಲ್ಲಿ. ನಾನು ಕೂಡ ನೋಡಿದೆ ಮತ್ತು ಅಲ್ಲಿಂದ ಹೊರಟೆ, ಏನೂ ತೊಗೊಳ್ಲಿಲ್ಲ. ಅಲ್ಲಿಂದ ಮುಂದೆ ಹೋದ್ವಿ. ಇಲ್ಲೂ ತುಂಬಾ ಜನ ಸೇರಿಕೊಂಡಿದ್ರು. ಚೆನ್ನಾಗಿತ್ತು ಎಲ್ಲದನ್ನು. ನಾನು ಸಹ ಕೇಳಿದೆ, ಎಲ್ಲ ಚೆನ್ನಾಗಿತ್ತು ಮತ್ತು ಕಮ್ಮಿನೂ ಇತ್ತು. ಆದರೆ ನಮ್ಮನೇಲಿ ಇರೋ ಸಾಮಾನೇ ಇತ್ತು ಅಲ್ಲ ಅಂದ್ಬಿಟ್ಟು ನನ್ನ ಮಗ ಬಾರಮ್ಮ ಸಾಕು ಬಾರಮ್ಮ ಅಂತಿದ್ದ. ಸೊ ಅದಕ್ಕಾಗಿ ಮುಂದೆ ಬಂದ್ವಿ ನಾವು ಕೂಡ. ಮತ್ತು ಹೆಣ್ಮಕ್ಳಿಗೆಲ್ಲ ಜ್ಯುವೆಲರಿ, ಕಿವಿದು ಎಲ್ಲ ಇಷ್ಟ ಅಲ್ವಾ, ಸೊ ಅದಕ್ಕಾಗಿ ನಾನು ಕೂಡ ತಗೊಳ್ಳೋಣ ಅಂತ ನೋಡಿಕೊಂಡು ಒಂದು ತಗೊಂಡೆ. ಮತ್ತು ಅಲ್ಲಿಂದ ಮುಂದೆ ಸ್ಟಾಲಿಗೆ ಹೊರಟ್ವಿ. ಅಲ್ಲೂ ಕೂಡ ಎಲ್ಲ ಕಡೆಯೂ ಜನ, ಅಷ್ಟು ಜನ ಇದ್ದರು. ಯಾಕಂದರೆ ಶಿವಮೊಗ್ಗ ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಬಂದಿದ್ದರು ಜನನೂ ಅಷ್ಟೇ. ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫ್ಲವರ್ ಡೆಕೋರೇಷನ್ ಮಾತ್ರ. ಬೆಂಗಳೂರಲ್ಲೆಲ್ಲ ಇದರಲ್ಲೆಲ್ಲ ಮಾಡ್ತಾರಲ್ವ, ಆ ಡೆಕೋರೇಷನರೇ ಸಹ ಬಂದು ಮಾಡಿರೋದಂತಿಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಪಾಟುಗಳೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಗಿಡಗಳು ಎಲ್ಲ ಥರ ಗಿಡಗಳಿದ್ವು. ತುಂಬಾ ಚೆನ್ನಾಗಿತ್ತು ಪಾಟನ್ನು ಸಹ. ಬಟ್ ನಾವು ಒಳಗಿನ್ನೂ ಎಂಟ್ರೆನ್ಸ್ ಇದು ಇನ್ನೂ ಹೊರಗಿಂದನೇ ಹೋಗ್ತಾ ಇರೋದಲ್ವ, ಸೊ ಎಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಪಾಟನ್ನು ಆಮೇಲೆ ತೊಗೊಳ್ಳೋಣ ಅಂತ ಅಂದು ಸುಮ್ಮನೆ ಆದ್ವಿ. ಬಟ್ ತುಂಬಾ ಜನ, ಎಷ್ಟು ಜನ ಇದ್ದಾರೆ ನೋಡಿ. ಒಳಗಂತೂ ಹೋಗ್ಲಿಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ಎಂಟ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ತೆಂಗಿನ ಗರಿಯಿಂದ ಇದು ಡೆಕೋರೇಷನ್ ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಜನ ನೋಡ್ರಿ ಫಸ್ಟು. ಅಪ್ಪ ಒಳಗಂತೂ ಹೋಗ್ತೀವೋ ಇಲ್ಲೋ ಅನ್ನಂಗೆ ಆಗ್ಬಿಟ್ಟಿತ್ತು. ಬಟ್ ಹಂಗೆ ನಾವು ಎಲ್ಲರ ಥರ ನಾವು ಹೋಗೋದೇ ಬೇಡ, ನಮ್ಮನ್ನೇ ಎಲ್ಲ ನೂಗ್ತಾಯಿದ್ರು.
ಸೊ ನಾವು ಕೂಡ ಎಂಟ್ರೆನ್ಸು ಇಲ್ಲೆಲ್ಲ ಸೆಲ್ಫಿ ತಕ್ಕೊಂಡ್ವಿ, ವೀಡಿಯೋ ಮಾಡ್ಕೊಂಡ್ವಿ. ನಾವು ಸಹ ಒಳಗಾಗೇ ಹೋದ್ವಿ. ನೋಡಿ, ಹೊರ್ಗಡೆನೂ ಅಷ್ಟೇ ಜನ ಇದ್ದಾರೆ, ಅದ್ರ ಒಳಗಡೆನೂ ಅಷ್ಟೇ ಜನ ಇದ್ದಾರೆ. ಅಲ್ಲಿ ತಿಂಡಿ ಹತ್ರ ಐಟಮ್ಗಳೆಲ್ಲ ಇಟ್ಟಿದ್ದಾರಲ್ಲ, ಅಲ್ಲೂ ಕೂಡ ಅಷ್ಟೇ ಜನ ಇದ್ದಾರೆ. ಬಟ್ಟು ಏನಾದ್ರು ನಮ್ಮ ಶಿವಮೊಗ್ಗದಲ್ಲಿ ಮಾತ್ರ ನಿಜವಾಗ್ಲೂ ತುಂಬಾ ಜನ, ಏನಾದ್ರು ಒಂದು ಇಟ್ಟರು ಅಷ್ಟೇ ಅಷ್ಟೇ ಜನ ಸೇರ್ಕೋತಾರೆ. ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿರಿ, ಆರ್ಟ್ ಶೇಪಿಂದೆಲ್ಲ ಫ್ಲವರ್ ಡೆಕೋರೇಷನ್ ಇದೆ, ಫ್ಲವರಲ್ಲೇ ಮಾಡಿರೋದು. ಸೊ ತುಂಬಾ ಚೆನ್ನಾಗಿ ಮಾಡಿದರು. ನಾವಲ್ಲಿ ಆರ್ಟ್ ಶೇಪಲ್ಲಿ ಇದೆಲ್ಲ ಅಲ್ಲೆಲ್ಲ ಸೆಲ್ಫಿ ತಕ್ಕೋತಿದ್ರು. ನಮಗೂ ತಕ್ಕೊಳ್ಳೋಣ ಅಂದರೆ ಬಟ್ ಅಲ್ಲಿ ಹೋಗ್ಲಿಕ್ಕೂ ಆಗಲಿಲ್ಲ ಹತ್ರ, ಅಷ್ಟು ಜನ ಇರೋದ್ರಿಂದ ಎಲ್ಲ ಸೆಲ್ಫಿಗಾಗಿ ಕಾಯ್ತಾಯಿದ್ರು. ಅದಕ್ಕೆ ನಾವೇನು ಕಾಯಲಿಲ್ಲ, ಅಲ್ಲಿಂದ ಮುಂದೆ ಬಂದ್ವಿ. ನೋಡಿ, SMG ಅನ್ನೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಶಿವಮೊಗ್ಗ ಅನ್ನೋದು. ಅದು ಆರ್ಟ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬರೀ ಫುಲ್ಲು ಗುಲಾಬಿ ಹಾಕಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಥರದ್ದನ್ನು ಮಳಿಗೆಯಲ್ಲಿ ಎಲ್ಲ ಥರದನ್ನು ಇಟ್ಟಿದ್ದರು. ಕರಕುಶಲಗಳು ಈ ಥರ ಎಲ್ಲ ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಆ ಜನಗಳ ಮಧ್ಯೆ ಹೋಗೋದೇ ಅದೇ ಅಲ್ವಾ ಚಂದ. ಈಗ ಜಾತ್ರೆ ಆಗಲಿ ಏನೇ ಇದ್ರೂ ಅಷ್ಟೇ ಜನಗಳ ಮಧ್ಯೆ ನುಗ್ಗು ಹೋಗೋದೇ ಒಂದು ಚಂದ. ಬಟ್ ನಾವು ಕೂಡ ಅದೇ ರೀತಿಯೇ ನುಗ್ಕೊತ ಬಂದ್ವಿ. ಇಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿ ಆ ದೇವಸ್ಥಾನದ್ದು ರೀತಿ ಮಾಡಿದರು. ಫ್ಲವರಲ್ಲೇ ಎಲ್ಲ ಥರ ಫ್ಲವರ್, ಗುಲಾಬಿ, ಸೇವಂತಿಗೆ, ವೈಟ್ ಸೇವಂತಿಗೆ ಅದೆಲ್ಲ ಹಾಕಿ ಮಾಡಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಅದು ನಿಜವಾಗ್ಲೂ ಅದು ಅವ್ರು ಮಾಡಿರೋದು ಅಷ್ಟು ಪೇಷನ್ಸಿಂದ ತುಂಬಾ ಗ್ರೇಟ್ ರಿಯಲಿ. ನಾವು ಕೂಡ ಇಲ್ಲಿ ಸೆಲ್ಫಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದರೆ ಇಲ್ಲೂ ಕೂಡ ಅಷ್ಟೊಂದು ಜನ ಇದ್ದರು. ಆದರೂ ನನ್ನ ಮಗ ತೆಗಿತೀನಿ ನಿಂತ್ಕೊಳ್ಳಿ ಮಮ್ಮಿ ಅಂತ ಅಂದ. ಸೊ ಅಲ್ಲೇ ಒಂದು ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಸೆಲ್ಫಿ ಕೂಡ ತೆಗ್ದ ನನ್ನ ಮಗ. ವೀಡಿಯೋನು ಕೂಡ ಅವನೇ ಮಾಡ್ತಾ ಇದ್ದ. ಜನ ಇರೋದ್ರಿಂದ ನಾನು ನನ್ನ ಸಣ್ಣ ಮಗನ ಕೈ ಹಿಡ್ಕೊಂಡು ಮತ್ತು ಮಿಸ್ ಆಗ್ತಾನೆ ಅಂತ ಅವನ್ನ ಕೈ ಹಿಡ್ಕೊಂಡೇ ಬರ್ತಾಯಿದ್ದೆ. ಪಾಪ ನನ್ನ ಮಗನೇ ಎಲ್ಲ ವೀಡಿಯೋ ಮಾಡಿರೋದು. ಅದು ಹೆಂಗೆ ಬೇಕೋ ಹಂಗೆ ಮಾಡಿದ್ದಾನೆ. ಬಟ್ ನಾನು ಈ ವಿಡಿಯೋದಲ್ಲಿ ಯಾವುದೇ ರೀತಿ ಎಡಿಟ್ ಮಾಡಿಲ್ಲ. ಸೊ ಹೆಂಗಿದೆಯೋ ಅದೇ ರೀತಿಯೇ ಹಾಕ್ತಾಯಿದ್ದೀನಿ ವೀಡಿಯೋನ. ಅವತ್ತು ಮಾರ್ನಿಂಗ್ ಕೂಡ ಬರ್ಬೋದಿತ್ತು, ಬೆಳಗ್ಗೆ 10 ಗಂಟೆಯಿಂದ ಇತ್ತು. ಸೊ ಆದರೆ ನನ್ನ ಮಕ್ಕಳಿಗೆ ಗಣರಾಜ್ಯೋತ್ಸವ ಇರೋದ್ರಿಂದ ಡ್ಯಾನ್ಸ್ ಎಲ್ಲ ಇತ್ತು. ಸೊ ಅದಕ್ಕಾಗಿ ಅವತ್ತು ಬರಲಿಕ್ಕಾಗಲಿಲ್ಲ. ಅದು ಈವ್ನಿಂಗ್ ಬಂದ್ವಿ. ಈವ್ನಿಂಗ್ ಬಂದು ನೋಡಿದ್ರೆ ಈ ಥರ ಜನ ಇದ್ದರು. ಬಟ್ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿದರು, ನೋಡಿ ಖುಷಿ ಆಯಿತು. ಆ ಜನಗಳ ಮಧ್ಯೆ ಹೋಗೋದೇ ಒಂದು ಚಂದ. ಅಲ್ಲಿಂದ ನೋಡ್ಕೊತ ಹಂಗೆ ಮುಂದೆ ಬಂದ್ವಿ ನಾವು ಕೂಡ. ಸುತ್ತಲೂ ಅದೇ ರೀತಿಯೇ ಬಂದಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ಇಲ್ಲಿ ಹತ್ರದಿಂದ ಈ ಕಡೆ ಸೈಡಿಂದ ಇದು ಆಗಲೇ ಫ್ರಂಟಲ್ಲಿ ತೋರಿಸಿದ್ದು, ಇದು ಈ ಕಡೆ ಸೈಡು, ಲೆಫ್ಟ್ ಸೈಡಲ್ಲಿ ಮೆಟ್ಲಾಗಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನದ ರೀತಿ. ಅಲ್ಲಿಂದ ಮತ್ತೆ ಮುಂದೆ ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬಾ ಪಾಟ್ಗಳು ಅದೆಲ್ಲ ಇಟ್ಟಿದ್ರು. ಮತ್ತು ಇಲ್ಲೆಲ್ಲ ಐಟಮ್ಗಳು, ಕಲ್ಲಿನ ಆಭರಣಗಳು ಅದನ್ನೆಲ್ಲ ಮಾಡಿದರು. ಮತ್ತು ಇಲ್ಲಿ ಧಾನ್ಯಗಳು, ಎಲ್ಲ ಥರ ಧಾನ್ಯಗಳು, ತರಕಾರಿಗಳು ಎಲ್ಲನೂ ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು ನೋಡಿ. ಸೋರೆಕಾಯಿ ಎಷ್ಟು ದೊಡ್ಡದು ಅಂದರೆ ಸೋರೆಕಾಯಿ ಅಷ್ಟು ದೊಡ್ಡಕ್ಕಿತ್ತು. ಅದನ್ನೆಲ್ಲ ನೋಡಿದ್ವಿ. ಎಲ್ಲ ಥರ ಐಟಮ್ಗಳು ಮತ್ತು ಅದ್ರ ಮೇಲೆ ಹೆಸರುಗಳು ಕೂಡ ಹಾಕಿದ್ರು. ಮತ್ತು ಔಷಧಿ ಗಿಡಗಳು ಅಂಥವಾಗಲಿ ಎಲ್ಲದನ್ನು ಹಾಕಿದ್ರು. ಎಲ್ಲ ನೋಡಿಕೊಂಡು ಅಲ್ಲಿ ಮತ್ತು ಮೀನು ಅಕ್ವೇರಿಯಮ್ ಎಲ್ಲ ಇತ್ತು. ನನ್ನ ಮಗಂಗೆ ತುಂಬಾ ಇಷ್ಟ ಮೀನುಗಳು, ಫಿಶ್ಗಳು ಸಾಕೋದೆಲ್ಲ. ನಮ್ಮನೇಲೂ ಕೂಡ ಅಕ್ವೇರಿಯಮಲ್ಲಿದೆ ಮೀನುಗಳೆಲ್ಲ. ನನ್ನ ಮಗನೂ ಕೂಡ ಫಿಶ್ಗಳನ್ನೆಲ್ಲ ಮರಿ ಹಾಕ್ಸೋದಾಗಲಿ ಅದೆಲ್ಲ ಮಾಡ್ತಾನೆ. ತುಂಬಾ ಇಷ್ಟ ಅವನಿಗೆ ಮೀನು, ದೊಡ್ಡ ಮಗನಿಗೆ. ಸೊ ಅದಕ್ಕಾಗಿ ನಾನು ಸಣ್ಣ ಮಗನಿಗೂ ತೋರ್ಸೋಣ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲೂ ಜನ ಇದ್ದರು, ಕ್ಯೂ ಅಲ್ಲೇ ಹೋಗಬೇಕಿತ್ತು. ಸೊ ಅದೇ ರೀತಿಯೇ ಕ್ಯೂ ಅಲ್ಲೇ ನಾವು ನೋಡ್ಕೊತ ಹಂಗೆ ವೀಡಿಯೋ ಮಾಡ್ಕೊತ ಬಂದ ನನ್ನ ಮಗನೂ ಕೂಡ. ಎಷ್ಟು ಚೆನ್ನಾಗಿತ್ತು ಅಂದರೆ ಫಿಶ್ ನೋಡಲಿಕ್ಕೇ ತುಂಬಾ ಖುಷಿ ಆಯ್ತು ನನಗೆ. ಹೇಗಿದೆ ನೋಡಿ, ಎಲ್ಲ ಥರ ಫಿಶ್ಶು ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ನನ್ನ ಮಗನೂ ಕೂಡ ನೋಡ್ತಾನೇ ಇದ್ದಾನೆ ಫಿಶ್ ಎಲ್ಲನೂ. ತುಂಬಾ ಚೆನ್ನಾಗಿತ್ತು ಇದು. ಎಲ್ಲ ಥರ ಫಿಶ್ಶು ನೋಡೋದ್ರಲ್ಲಿ ಅದರಲ್ಲೂ ಕಲರ್ ಕಲರೆಲ್ಲ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಒಳಗೆ ಬುದ್ಧನೆಲ್ಲ ಇಟ್ಟಿದ್ದಾರಲ್ವ, ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ ಅಂದರೆ ಫಿಶನ್ನ ತುಂಬ ಚೆನ್ನಾಗಿದೆ. ಇದು ನೋಡಿ ಎಲ್ಲ ಗೊಂಚಲು ಥರ ಹಂಗೆ ಮೂಲೆಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದೆ ಫಿಶ್ಶು. ಈ ಫಿಶ್ಶು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲೂ ಅಷ್ಟೇ ಸಿಲ್ವರ್ ಫಿಶ್ಶು ಥರ ಇದೆ, ತುಂಬಾ ಚೆನ್ನಾಗಿತ್ತು ಅದನ್ನು ಕೂಡ. ಇಲ್ಲೆಲ್ಲ ಫ್ಲ್ಯಾಟ್ ಹೆಂಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ, ಒಂದು ಚಂದ ಮೀನುಗಳು. ಅಲ್ಲಿಂದ ಮುಂದೆ ಬಂದ್ವಿ. ಅಲ್ಲಿ ಪಾಟ್ಗಳು ಅದೆಲ್ಲ ತುಂಬಾ ಚೆನ್ನಾಗಿ ಹೆಂಗೆ ಲೈನಿಗೆ ಜೋಡಿಸಿದ್ದಾರೆ ಅಂದರೆ ಜನ ಅದೇ ಲೈನಲ್ಲೇ ಹೋಗಬೇಕಿತ್ತು, ಆ ಥರ ಇತ್ತು. ಮತ್ತು ಇಲ್ಲಿ ಧಾನ್ಯಗಳಾಗಲಿ ಸೊಪ್ಪುಗಳಾಗಲಿ ಎಲ್ಲನೂ ಕೂಡ ಇಟ್ಟಿದ್ದಾರೆ, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಆಮೇಲೆ <laughs> ನಾನು ಫುಲ್ಲು ಬೆವ್ತು ಫುಲ್ಲು ನೀರು ಇಳಿತಾ ಇತ್ತು, ಅಷ್ಟು ರಶ್ ಇತ್ತು. ಅಲ್ಲಿಂದ ಮುಂದೆ ಬಂದಿದ ತಕ್ಷಣ ಕುವೆಂಪು ಅವ್ರ ಮನೆ ಫ್ಲವರಲ್ಲಿ ಮಾಡಿದ್ದಾರೆ, ಅದು ಅಂತೂ ನೋಡಿ ತುಂಬಾ ಖುಷಿ ಆಯಿತು. ಯಾವ ಸುಸ್ತಾಗಲಿ ಅದೆಲ್ಲ ಏನೂ ಇದಾಗಲಿಲ್ಲ, ಅಷ್ಟೂ ಚೆನ್ನಾಗಿತ್ತು ಅದು ಕುವೆಂಪು ಅವ್ರದ್ದು. ತುಂಬಾ ಇಷ್ಟ ಆಯಿತು. ಇಲ್ಲಿ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿ ಹತ್ರ ಕುಪ್ಪಳ್ಳಿ ಅಂತ ಬರುತ್ತೆ ಕುವೆಂಪು ಅವ್ರ ಮನೆ, ಅಲ್ಲಿ ತುಂಬಾ ಚೆನ್ನಾಗಿದೆ. ಅದು ಹೆಂಗಿದೆಯೋ ಮನೆ ಅದೇ ರೀತಿಯೇ ಮಾಡಿದ್ದಾರೆ. ಮತ್ತು ಅಲ್ಲಿ ಕುವೆಂಪು ಅವರು ಕೂತಿರೋ ಥರ ಚೇರ್ ಮೇಲೆ ಅದನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಝೂಮ್ ಮಾಡಿ ತೋರಿಸ್ತಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಮತ್ತು ಸಾಂಗು ಕೂಡ ಹಾಕಿದ್ರು ಅಲ್ಲಿ ಕುವೆಂಪು ಅವ್ರದ್ದನ್ನೇ, ಅವರ ಕವನಗಳಾಗಲಿ ಅವರ ಎಲ್ಲ ಥರದ್ದನ್ನು ಅವರು ಕುವೆಂಪು ಅವರು ಬರೆದಿರೋ ಸಾಹಿತ್ಯಗಳು ಎಲ್ಲನೂ ಹಾಕಿದ್ರು. ನೋಡಲಿಕ್ಕೆ ಚೆಂದ ಅನ್ನಿಸ್ತಿತ್ತು. ಅಲ್ಲೂ ಕೂಡ ಸೆಲ್ಫಿ ತಕ್ಕೊಳೋಣ ಅಂದರೆ ಎಲ್ಲ ಜನ ಫುಲ್ಲು ತುಂಬ್ಕೊಂಬಿಟ್ಟಿದ್ದಾರೆ, ಆಗ್ತಾನೇ ಇಲ್ಲ. ಅಲ್ಲಿ ವೀಡಿಯೋ ಮಾಡೋಕ್ಕೂ ಸಹ ಆಗ್ತಿಲ್ಲ, ಜನ ಅಷ್ಟು ಜನ ಇದ್ದರು. ನಾನು ಕೂಡ ಅಲ್ಲಿ ಮಕ್ಕಳಿಗೆಲ್ಲ ನಿಲ್ಲಿಸಿ ಸೆಲ್ಫಿ ತಗೊಳ್ಳೋಣ ಅಂದರೆ ಅದನ್ನು ಆಗಲೇ ಇಲ್ಲ. ಜನ ಎಲ್ಲ ಹಂಗೆ ಫುಲ್ಲು ನೂಗ್ತಾಯಿದ್ರು, ಅವರವರೇ ಅಲ್ಲೇ ನಿಂತಿದ್ದಾರೆ. ತಕ್ಕೊಂಡು ಮೇಲೂ ಈ ಕಡೆ ಬರ್ತಾಯಿಲ್ಲ, ಅಲ್ಲೇ ನೋಡ್ತಾ ನೋಡ್ತಾ ನಿಂತಿದ್ದಾರೆ. ಸೊ ಆಮೇಲೆ ನಾನೇ ಒಂದು ಸ್ವಲ್ಪ ಈ ಕಡೆ ಬಂದ್ಬಿಟ್ಟು ನಾನೇ ವೀಡಿಯೋ ಮಾಡಿದೆ. ಆಮೇಲೆ ನೋಡಿ ಕೆಳಗೆಲ್ಲ ಹುಲ್ಲು ಅದೆಲ್ಲ ಎಷ್ಟು ಗ್ರಾಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಈ ಕಡೆ ಬಂದರೆ ಪಿಕಾಕ್ ಮಾಡಿದ್ದಾರೆ ಫ್ಲವರಲ್ಲೇ, ಅದಂತೂ ಇನ್ನೂ ಸಖತ್ತಾಗಿತ್ತು.
ನೋಡಲಿಕ್ಕೆ ತುಂಬ ಖುಷಿ ಆಯಿತು. ಮತ್ತು ಈ ಚಾಪೆಗಳು ನೋಡಿ, ಇದು ಹಳೇ ಅವಾಗೆಲ್ಲ ತುಂಬಾ ಈಸ್ಲು ಚಾಪೆ ಅನ್ನೋರು ಇದಕ್ಕೆ. ನಾವೆಲ್ಲ ನಮ್ಮ ಅಜ್ಜಿ ಮನೇಲೆಲ್ಲನೂ ಕೂಡ ನೋಡಿದ್ವಿ, ಅವಾಗೆಲ್ಲ ಯೂಸ್ ಮಾಡಿರೋದು. ಅದನ್ನೆಲ್ಲ ನೋಡಿಕೊಂಡು ಎಲ್ಲ ಥರದ್ದಿತ್ತು. ಬಟ್ ನಾವು ಟೈಮ್ ಆಗುತ್ತೆ ಅಂತ ಬಂದುಬಿಟ್ವಿ. ಅಲ್ಲಿನೂ ಜನದೆಲ್ಲ ಆಗ್ತಾನೆ ಇಲ್ಲ ಅಂತ ಇಲ್ಲಿ ಬಂದ್ವಿ. ಇಲ್ಲಿ ಸಾಂಗ್ ಹೇಳ್ತಾಯಿದ್ರು. ಅಂದರೆ ಇವರಿಬ್ಬರಿಗೂ ಕಣ್ಣು ಕಾಣಲ್ಲ. ಸೊ ವಾಯ್ಸ್ ಮಾತ್ರ ತುಂಬಾ ಸಖತ್ತಾಗಿ ಹಾಡು ಹೇಳ್ತಾಯಿದ್ರು. ಅವರಿಗೆ ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ನನ್ನ ಕೈಲಾಗಿದ್ದಷ್ಟು ಹಾಕಿ ನಾನು ಬಂದು ಇಲ್ಲಿ ಧಾನ್ಯಗಳಿಂದ ರಂಗೋಲಿ ಬಿಡಿಸಿದ್ರು. ಅದು ಕೂಡ ಪ್ರೈಸ್ ಕೂಡ ಇತ್ತು ಅಲ್ಲಿ. ಸೊ ಎಲ್ಲರೂ ರಂಗೋಲಿ ಎಲ್ಲ ಧಾನ್ಯಗಳಿಂದ, ತರಕಾರಿಗಳಿಂದ, ಎಲ್ಲ ಹೂವುಗಳಿಂದ ಎಲ್ಲ ಅಲಂಕಾರ ಮಾಡಿದರು. ಅದಕ್ಕೆಲ್ಲ ಪ್ರೈಸ್ಗಳು ಕೂಡ ಯಾವ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸು ಅಂತ ಎಲ್ಲನೂ ಹಾಕಿದ್ರು. ಅದನ್ನೆಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ. ನನಗೂ ಗೊತ್ತಿದ್ದರೆ ನನಗೂ ಒಂದು ಚಾನ್ಸ್ ಸಿಗ್ತಿತ್ತು, ಬಟ್ ನನಗೆ ಗೊತ್ತಿಲ್ಲ ಅದೆಲ್ಲ. ಅಲ್ಲಿಂದ ಬಂದಮೇಲೆ ಮಕ್ಕಳು ಗೊತ್ತಲ್ವಾ, ಅವಾಗ ಯಾವ ನನ್ನ ಮಗನೂ ಕೂಡ ಇಲ್ಲಿ ಅದು ಕೊಡಬೇಕು ಅಂತ ಕೋಡು ಅದನ್ನು ಕೊಡಿಸು ಅಂದ್ಬಿಟ್ಟು ಲೈಟಿಂದು ಅದನ್ನು ಕೊಡಿಸ್ಕೊಂಡ. ಅಲ್ಲಿಂದ ಲಾಸ್ಟ್ ನಾವು ಕುಲ್ಫಿ ಅಂದರೆ ತುಂಬಾ ಇಷ್ಟ, ಅಲ್ಲೊಂದು ಕುಲ್ಫಿ ತೊಗೊಂಡ್ವಿ. ಅದನ್ನೆಲ್ಲ ತೊಗೊಂಡು ಇದನ್ನು ಲಾಸ್ಟ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್. ನನ್ನ ಚಾನಲ್ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್.
ಕುವೆಂಪು ಅವರ ಬರವಣಿಗೆಯಲ್ಲಿ ಅದೊಂಥರ ಪ್ರೇಮ ಕವಿತೆ. ನಾ ನಿನಗೆ ನೀ ಎನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪ.